ಬೆಂಗಳೂರಿನಲ್ಲಿ ಕಿಂಡರ್ ಆಸ್ಪತ್ರೆಗಳಿಂದ ಮಕ್ಕಳ ಸುಧಾರಿತ ತೀವ್ರ ನಿಗಾ ಘಟಕ ಪ್ರಾರಂಭ. ಬೆಂಗಳೂರಿನ ಕಿಂಡರ್ ಮಹಿಳಾ ಆಸ್ಪತ್ರೆ ಮತ್ತು ಫಲವತ್ತತೆ ಕೇಂದ್ರವು ನಗರದಲ್ಲಿನ ತನ್ನ ಪ್ರಮುಖ ಸೌಲಭ್ಯದಲ್ಲಿ ಅತ್ಯಾಧುನಿಕ ಮಕ್ಕಳ ತೀವ್ರ ನಿಗಾ ಘಟಕ ಪಿಐಸಿಯು ಪ್ರಾರಂಭಿಸಲಾಗಿದೆ. ಮಕ್ಕಳ ಸುಧಾರಿತ ತೀವ್ರ ನಿಗಾದ ಹೊಸ ಘಟಕವು ತುರ್ತು ಅಗತ್ಯವಿರುವ ಶಿಶುಗಳು, ಮಕ್ಕಳು ಮತ್ತು ಹದಿಹರೆಯರಿಗೆ ವಿಶೇಷ ಉತ್ತಮ ಗುಣಮಟ್ಟದ ನಿರ್ಣಾಯಕ ಆರೈಕೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಕಿಂಡರ್ನ ದೃಷ್ಟಿಕೋನವನ್ನು ಹೆಚ್ಚಿಸಲಿದೆ. ಮಣಿಪಾಲ್ ಆಸ್ಪತ್ರೆಯ ಮಕ್ಕಳ ಮತ್ತು ಮಕ್ಕಳ ಸಾಂಕ್ರಾಮಿಕ ರೋಗಗಳ ವಿಭಾಗದ ಮುಖ್ಯಸ್ಥ ಮತ್ತು ಸಲಹೆಗಾರ ಡಾಕ್ಟರ್ ಭಾಸ್ಕರ್ ಶೆಣೈ ಅವರು ಈ ಸೌಲಭ್ಯವನ್ನು ಉದ್ಘಾಟಿಸಿದರು. ಮಹದೇವಪುರದ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಂಟಿಬಿ ನಾಗರಾಜ್ ಅವರು ಈ ಕಾರ್ಯಕ್ರಮದ ಗೌರವಾನ್ವಿತ ಅತಿಥಿಯಾಗಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಕಿಂಡರ್ ಮಹಿಳಾ ಆಸ್ಪತ್ರೆ ಮತ್ತು ಫಲವತ್ತತೆ ಕೇಂದ್ರದ ಅಧ್ಯಕ್ಷ ಡಾಕ್ಟರ್ ಪ್ರದೀಪ್ ಕುಮಾರ್ ವಿಕೆ ಅವರು ಉಪಸ್ಥಿತರಿದ್ದರು. ಹೊಸದಾಗಿ ಪ್ರಾರಂಭಿಸಲಾದ ಪಿಐಸಿಯು ಅನ್ನು ಅಂತಾರಾಷ್ಟ್ರೀಯ ಮಾನದಂಡಗಳಿಗೆ ಅನುಗುಣವಾಗಿ ವಿನ್ಯಾಸಗೊಳಿಸಲಾಗಿದೆ. ಮಕ್ಕಳ ಹಾಸಿಗೆಗಳು ಮತ್ತು ಹೈ ಡಿಪೆಂಡೆನ್ಸಿ ಯೂನಿಟ್ ಹಾಸಿಗೆಗಳು ಮಕ್ಕಳ ತಜ್ಞರ ತಂಡ ಮತ್ತು ಅತ್ಯಾಧುನಿಕ ಉಪಕರಣಗಳಿಂದ ಕೂಡಿವೆ. ಈ ಘಟಕವು ಮಾರಣಾಂತಿಕ ಕಾಯಿಲೆಗಳು, ಶಸ್ತ್ರಚಿಕಿತ್ಸಾ ತುರ್ತುಸ್ಥಿತಿಗಳು ಮತ್ತು ಸಂಕೀರ್ಣ ವೈದ್ಯಕೀಯ ಪರಿಸ್ಥಿತಿಗಳನ್ನು ಎದುರಿಸುತ್ತಿರುವ ಮಕ್ಕಳಿಗೆ 24/7 ಎಲ್ಲ ರೀತಿಯ ಬೆಂಬಲವನ್ನು ಒದಗಿಸಲಿದೆ. ಹೊಸ ಸೌಲಭ್ಯವು ಕಿಂಡರ್ ಆಸ್ಪತ್ರೆಗಳಿಂದ ಮಕ್ಕಳ ಸುಧಾರಿತ ತೀವ್ರ ನಿಗಾ ಘಟಕದ ಹೊಸ ಸೌಲಭ್ಯವು ಬೆಂಗಳೂರಿಗೆ ಅತ್ಯುನ್ನತ ಮಟ್ಟದ ಮಕ್ಕಳ ನಿರ್ಣಾಯಕ ಆರೈಕೆಯನ್ನು ತರುವಲ್ಲಿ ನಮ್ಮ ಬದ್ಧತೆಗೆ ಸಾಕ್ಷಿಯಾಗಿದೆ. ಕಿಂಡರ್ ಆಸ್ಪತ್ರೆಗಳಲ್ಲಿ ಜೀವಗಳನ್ನು ಉಳಿಸುವುದು ಆದ್ಯತೆಯಾಗಿದ್ದು, ಸಹಾನುಭೂತಿ, ನಿಖರತೆ ಮತ್ತು ಶ್ರೇಷ್ಠತೆಯೊಂದಿಗೆ ಅದನ್ನು ಕಾರ್ಯರೂಪಕ್ಕೆ ತರುವುದು ಪಿಡಿಯಾಟ್ರಿಕ್ ಇಂಟೆನ್ಸಿವ್ ಕೇರ್ ಬೆಂಗಳೂರಿನ ಪ್ರಮುಖ ಆರೋಗ್ಯ ಪೂರೈಕೆದಾರರಾಗಿ ಕಿಂಡರ್ನ ಖ್ಯಾತಿಯನ್ನು ಮತ್ತಷ್ಟು ಹೆಚ್ಚಿಸಲಿದೆ ಎಂದು ಕಿಂಡರ್ ಆಸ್ಪತ್ರೆಗಳ ಅಧ್ಯಕ್ಷ ಡಾಕ್ಟರ್ ಪ್ರದೀಪ್ ಕುಮಾರ್ ವಿಕೆ ಹೇಳಿದರು.
ಈ ಒಂದು ಶುಭ ದಿನದಂದು ಈ ಕಿಂಡರ್ ಹಾಸ್ಪಿಟಲ್ PCO ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ನಮ್ಮ ಈ ಸಂಸ್ಥೆಯ ಮುಖ್ಯ ಅಧ್ಯಕ್ಷರಾದಂಥ ಪ್ರದೀಪ್ರವರೇ, ಹಾಗೆ ಡಾಕ್ಟ್ರು ಶ್ರೀಪಲ್ಲಿ ಶಿಲ್ಪಾರವರೇ, ಹಾಗೆ ಡಾಕ್ಟ್ರ್ ಭಾರ್ಗವ ಶೆಣೈಯವರೇ, ಡಾಕ್ಟರ್ ಹರ್ಷರವರೇ, ಡಾಕ್ಟರ್ ರಂಜಿತ್ರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾದಂಥ ಎಲ್ಲ ಮುಖ್ಯ ಅತಿಥಿಗಳೇ ಹಾಗೂ ಈ ಒಂದು ಸಂಸ್ಥೆಯ ಎಲ್ಲ ಆಡಳಿತ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾದಂಥ ಎಲ್ಲ ವೈದ್ಯಾಧಿಕಾರಿ ತಂಡದವರೇ, ಹಾಗೆ ಆಡಳಿತ ಸಿಬ್ಬಂದಿ ವರ್ಗದವರೇ, ಇವತ್ತು ಈ ಒಂದು ಹೆಚ್ಚುವರಿಯಾಗಿ ಪೀಡಿಯಾಟ್ರಿಕ್, ಈ ಹೆಚ್ಚುವರಿಯಾಗಿ ಈ ಮಕ್ಕಳ ತಜ್ಞರ ಒಂದು ಅಡಿಷನಲ್ ಆಗಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿ ಸಾರ್ವಜನಿಕವಾಗಿ ಇದನ್ನು ಸಮರ್ಪಣೆಯನ್ನು ಮಾಡಿದ್ದೇವೆ. ಭಾಳ ಸಂತೋಷ. ಈ ಒಂದು ಸಂಸ್ಥೆ ಈಗಾಗಲೇ ಪ್ರಾರಂಭ ಆಗಿ 2-3 ವರ್ಷ ಆಗಿದೆ ಅಂತ ನಾನಂತೂ ಭಾವಿಸ್ತೇನೆ. ಈ 3 ವರ್ಷದಲ್ಲಿ ಈ ಭಾಗದಲ್ಲಿ ಆದಷ್ಟು ಸಾರ್ವಜನಿಕವಾಗಿ ಈ ವೈದ್ಯಾಧಿಕಾರಿಗಳ ತಂಡ ತನ್ನದೇ ಆದಂಥ ಈ ಸಂಸ್ಥೆ ವತಿಯಿಂದ ಭಾಳಷ್ಟು ಸೇವೆಯನ್ನು ಮಾಡಿದ್ದಾರೆ ಅಂತೇಳಿ ನಾನಂತೂ ಭಾವಿಸ್ತೇನೆ. ಹಾಗಾಗಿ ಇವತ್ತು ಗರುಡಾಚಾರ್ಯಪಾಳ್ಯ ವೈಟ್ಫೀಲ್ಡ್ ರೋಡ್ ಈ ಭಾಗದಲ್ಲಿ ಬರ್ತಕ್ಕಂಥ ಈ ಒಂದು ಸಂಸ್ಥೆ ಈಗಾಗಲೇ ನಮ್ಮ ಪ್ರದೀಪ್ ಅಧ್ಯಕ್ಷರು ಮತ್ತು ಈ ಸಂಸ್ಥೆಯ ಸಂಸ್ಥಾಪಕರು, ಅಧ್ಯಕ್ಷರು ಮತ್ತು ಈ ಸಂಸ್ಥೆಯ ಸಂಸ್ಥಾಪಕರಾಗಿ ಈಗಾಗಲೇ 3 ವರ್ಷಗಳ ಇವರ ಎಲ್ಲ ವೈದ್ಯಾಧಿಕಾರಿಗಳ ತಂಡ ತನ್ನದೇ ಆದಂಥ ಈ ಒಂದು ಸೇವೆಯನ್ನು ಸಲ್ಲಿಸಿ ಇವತ್ತು ಹೆಚ್ಚುವರಿಯಾದಂಥ ಈ ಒಂದು ಪೀಡಿಯಾಟ್ರಿಕನ್ನು ಉದ್ಘಾಟನೆ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ನಾನು ಇವತ್ತು ಈ ಒಂದು ಸಂಸ್ಥೆ ಈ ಭಾಗದಲ್ಲಿ ಸಾರ್ವಜನಿಕವಾಗಿ ಒಂದು ಹೆಚ್ಚಿನ ವೈದ್ಯಾಧಿಕಾರಿಯ ಸೇವೆಯನ್ನು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಸೇವೆ ಮಾಡಲಿ, ಈ ಒಂದು ಸಂಸ್ಥೆ ಒಂದು ದೊಡ್ಡ ಸಂಸ್ಥೆಯಾಗಿ ಪರಿವರ್ತನೆ ಆಗಲಿ ಅಂತೇಳಿ ನಾನು ಈ ಸಂಸ್ಥೆಯ ಬಗ್ಗೆ, ಇಲ್ಲಿಯ ಸಿಬ್ಬಂದಿ ಬಗ್ಗೆ, ಇವರಿಗೆಲ್ಲ ರೀತಿಯ ಆ ದೇವರ ಅನುಗ್ರಹ, ಆಯುರಾರೋಗ್ಯ ಯಶಸ್ವಿಯಾಗಿ ಬೆಳೀಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜೈ ಹಿಂದ್.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಕುಮಾರ್, Kinder Group Chairman. Today we are opening up a PICU. PICU is a pediatric intensive care unit, which is a little overdue, and this is necessary in this region as children get into trauma and they get very sick. So we are able to manage pediatric cases where children are very, very sick. So this is part of our comprehensive women's care plan, which we have planned a long time ago. So our hospital will have a women's care as well as pediatric care, and which will be very comprehensive with all the specialities put in. So part of this pediatric intensive care, we will also have other specialty services, which is nephrology and orthopedics, urology, and all the other multi-speciality services will be provided for children along with this pediatric intensive care. We are lucky to have a pediatric intensivist, which is Dr. Harsha.
Harsha, yes.
He is very efficient and a very experienced pediatric intensivist have joined Kinder.
And we have a good team assembled with pediatric experienced nurses along with it. So we will have a very good unit which will be started from today onwards. And we are ready to take any child who is very sick and who need intensive care treatment.
As I was saying, PICU, we are starting the PICU today with a very competitive team. And as I was saying, being a company from Singapore, we always look at a comprehensive care. So along with PICU, we are also starting the pediatric surgery, pediatric orthopedics, and there is also services from pediatric nephrology, neurology. So there is a complete package which we are going to offer. So 2025 it's been a very good year for us, be it in Bangalore, we established ourselves in Bangalore, and we are actually on the growth process also. We are actually coming with another 4 more centers in Kerala. So I am sure, this PICU service is going to be a great blessings for the whole Bangalore market. Thank you.